ತುಂಬಾ ಗೌರವ ಇದೆ ಸಿದ್ದರಾಮಯ್ಯನವರೇ ನಿಮ್ಮ ಮೇಲೆ. ನಮ್ಮ ಪ್ರೀತಿಯ ನಾಯಕರು ನೀವು, ಜನರಿಗೆ ಸ್ಪಂದಿಸೋರು ನೀವು. ದಯವಿಟ್ಟು ಸ್ಪಂದಿಸಿ, ಇರಿ, ಮನಸ್ಸಾಕ್ಷಿ ಮನಸ್ಸಿಟ್ಟುಕೊಂಡು ನಮಗೆ ಸ್ಪಂದಿಸಿ ಉತ್ತರ ಕೊಡಬೇಡಿ. ಇವೆಲ್ಲ ನಮಗೆ ಅರ್ಥ ಆಗತ್ತೆ. ಈ ಹೊಡೆದಾಡೋದು, ಮುಂದೆ ಸೆಟಲ್ ಮಾಡೋದು, ಇನ್ನೊಬ್ಬರು ಮಾಡೋದು, ಇದು ಬ್ರಿಟಿಷರ ಕಾಲದಿಂದ ನೋಡ್ಕೊಂಡು ಬಂದಿರೋದೇ ನಾವು. ಇದು ನಡೆಯಲ್ಲ. ನಮ್ಮ
ಅಲ್ಲಿ ಪ್ರತಿಭಟನೆ ಮಾಡ್ತಿರುವಂತ ಮುಖ್ಯ ಉದ್ದೇಶ ಇಲ್ಲಿರುವಂತ 1 ಇಂಚು ಭೂಮಿ ಕೈಗಾರಿಕೆ ಕೊಡೋದಿಲ್ಲ ಅಂತ ಹೇಳೋದಕ್ಕೆ ಬಂದಿದ್ದೀವಿ.
ಮೇಡಮ್, ನಿನ್ನೆ ಕೈಗಾರಿಕೆ ಸಚಿವರು ಸುದ್ದಿಗೋಷ್ಠಿ ಮಾಡಿ ಮೂರು ಹಳ್ಳಿ ಭೂ ಸ್ವಾಧೀನದಿಂದ ಕೈ ಬಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
3 ಹಳ್ಳಿ ಅಲ್ಲ, ಯಾವ ಹಳ್ಳಿನೂ ಕೊಡೋದಿಲ್ಲ.
ಸರ್ಕಾರಕ್ಕೆ ಏನು ಹೇಳಕ್ಕೆ?
ಸರ್ಕಾರಕ್ಕೆ ನಾವು 4 ವರ್ಷದಿಂದ ಇದನ್ನೇ ಹೇಳ್ತಾ ಬಂದಿದ್ದೀವಿ, ನಿಮ್ಗೆ 1 ಇಂಚು ಭೂಮಿನೂ ಕೊಡಲ್ಲ, ನೀವು 1 ಕೋಟಿ ಕೊಡಿ, 10 ಕೋಟಿ ಕೊಡಿ, 100 ಕೋಟಿ ಕೊಡಿ, ನಾವು 1 ಇಂಚು ಭೂಮಿ ಕೊಡಲ್ಲ ಅಂತ ಇಲ್ಲಿಯ ರೈತರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇಲ್ಲಿಯ ರೈತರ ಒಗ್ಗಟ್ಟಿಗೆ ನಮ್ಮ ದೊಡ್ಡದೊಂದು ಸಲಾಮ್ ಇದೆ. ಅವರು 4 ವರ್ಷ ಒಂದು ಹೋರಾಟವನ್ನ ತಮ್ಮ ಭೂಮಿಯನ್ನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ನಡೆಸಿರುವಂತ ಹೋರಾಟ ಇದೆಯಲ್ಲ, ಅದು ಐತಿಹಾಸಿಕವಾದಂತ ಹೋರಾಟ. ಹಾಗಾಗಿ ಆ ಸರ್ಕಾರಕ್ಕೆ ಕಿಂಚಿತ್ತಾದ್ರೂ ಮಾನ ಮರ್ಯಾದೆ ಇದ್ರೆ ಆ ಭೂಮಿಯನ್ನ ಕೈ ಬಿಡ್ಬೇಕು.
ಮೇಡಮ್, ಈ ಹೋರಾಟ ಮುಗಿದ ಮೇಲೂ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ, ಭೂ ಸ್ವಾಧೀನ ಕೈ ಬಿಟ್ಟಿಲ್ಲ ಅಂದ್ರೆ ಮುಂದಿನ ಹೋರಾಟ ಹೇಗೆ?
ಎಲ್ರಿಗೂ ನಮಸ್ಕಾರ. ನಾವಿಲ್ಲಿ ಸೇರೋದು
ಇನ್ನು ಗಟ್ಟಿ ಮಾಡ್ತೀವಿ. ಇವತ್ತಾಗ್ಲೇ ಬೇರೆ ಬೇರೆ ಜಿಲ್ಲೆಗಳಿಂದ ಅನೇಕ ಇನ್ನು ಜಿಲ್ಲೆಗಳಿಂದ ಜನ ಬಂದಿದ್ದಾರೆ.
ಕಾಂಗ್ರೆಸ್
ಆದ್ರೆ ಇದು ಇನ್ನೂ ಉಗ್ರಗೊಳ್ಳತ್ತಷ್ಟೇ.
ಮುಖ್ಯಮಂತ್ರಿ
ನಾವ್ ಎಲ್ಲೆಲ್ಲಿ ಈ ಕೈಗಾರಿಕೆ ಮಂತ್ರಿಗಳು ಬರ್ತಾರೋ ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವಂತ ಹೋರಾಟಗಳನ್ನ ಶುರು ಮಾಡ್ತೀವಿ.
ಇನ್ನೂ ತುಂಬಾ ಜನಕ್ಕೆ ಪೊಲೀಸರು ಬಸ್ ತಡೆ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ ಮುಖಂಡರು.
ಒಬ್ಬ ಮನುಷ್ಯನಿಗೆ ಒಂದ್ ಸಲ ಹೇಳ್ಬೋದು, ಎರಡು ಸಲ ಹೇಳ್ಬೋದು,
ಏನ್ ಹೇಳಕ್ಕೆ? ಇನ್ನ ತುಂಬಾ ಜನ.
ಪೊಲೀಸ್ನವರು ಈ ಸರ್ಕಾರದ ಒಂದು ಅಂಗಸಂಸ್ಥೆ. ಸರ್ಕಾರದ ಆದೇಶದ ಮೇರೆಗೆ ಪೊಲೀಸು ಕೆಲಸ ಮಾಡೋದು.
ನಿಮಗೆ ಒಂದು ಅರ್ಥ ಆಗಬೇಕು, ನೀವು
ಇದು ಸರ್ಕಾರದ ಧೋರಣೆ ಏನಿದೆ ಅನ್ನೋದು ತೋರಿಸ್ತಾ ಇದೆ.
ರಾಜಕಾರಣದಲ್ಲಿ ನೀವು ಪಕ್ಷಗಳ ಜೊತೆ.
ಗಟ್ಟಿತನ ಇದೆಯಲ್ಲ, ಅದು ಕೃಷಿ ಸಂಸ್ಕೃತಿಯ ಒಂದು ಸಂಕೇತ. ನಾವೆಲ್ಲ ಯಾಕೆ ಅವ್ರ ಪರ ನಿಂತಿದೀವಿ ಅಂತ ಹೇಳಿದ್ರೆ, ಬಹುಶಃ ನೀವೆಲ್ಲ ನೋಡಿರ್ಬೋದು, ಕೊರೋನಾ ಶುರು ಆದಾಗ ಟಿವಿನಲ್ಲಿ ನೋಡ್ತಾ ಇದ್ವಿ, ಚೈನಾದಲ್ಲೆಲ್ಲೋ ಕೊರೋನಾ ಇದೆಯಂತೆ, ಅಲ್ಲೇನೋ ಬಂದಿದೆಯಂತೆ ಅಂತ. ಆದ್ರೆ ಅದ್ ನಮ್ಮನೆ ಬಾಗ್ಲು ತಟ್ಲಿಲ್ವಾ? ಎಷ್ಟು ಬೇಗ ತಟ್ಟಲ್ಲ. ಇವತ್ತು ದೇವನಹಳ್ಳಿಲಿ ಆಗಿದ್ದು ರೈತರಿಗಾಗಿದ್ದು ನಾಳೆ ನಮಗ್ ಆಗಲ್ಲ ಅನ್ನೋದಕ್ಕೆ ಯಾವ ಇದಿಲ್ಲ. ಹಾಗಾಗಿ ಶುರುನಲ್ಲೇ ಹೆಬ್ಬಾಗ್ಲಿನಲ್ಲೇ ಎಲ್ಲಾನು ತಡಿಬೇಕು ಅನ್ನೋಷ್ಟು ರೋಷ ಮತ್ತೆ ನಮ್ಮ ಒಳಗಿನ ಆತಂಕ ಶುರುವಾಗಿದೆ. ನಾವು ಎಲ್ಲ ಬಹಳ ಬಲವಾಗಿ ಅವ್ರ ಜೊತೆ ನಿಲ್ತಾ ಇದ್ದೀವಿ. ಮತ್ತೆ ಮೂಲಭೂತವಾಗಿ ಬೆಂಗಳೂರಿನ ಗ್ರಾಹಕರೇನಿದ್ದಾರೆ, ಅವ್ರು ಇವತ್ತು ತರಕಾರಿಗಳಿಗೆ, ಹಣ್ಣುಗಳಿಗೆ ಇದು ಒಂದು ಕ್ಯಾಚ್ಮೆಂಟ್ ಏರಿಯಾ ಇದ್ದಾಗೆ. ಇವತ್ತು 50 ರೂಪಾಯಿಗೆ ನೀವೇನ್ ತರಕಾರಿ ತಗೊಳ್ತೀರಾ, ಅದಕ್ಕೆ ನೀವು 200 ರೂಪಾಯಿ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಗರವಾಸಿಗಳು ಹತ್ರದಲ್ಲಿರೋ ಹಳ್ಳಿಗಳು ಹೋದ ತಕ್ಷಣ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಅವ್ರ ಮೇಲೆ ಬೀಳುತ್ತೆ. ಇದೆಲ್ಲನೂ ನೋಡಿ ಅವರು ಕೂಡ ನಮ್ ಜೊತೆ ನಿಲ್ಲಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಅದು ನಿಲ್ಲದು ಮಾನವ ಧರ್ಮ ಆಗಬೇಕು ಅವರಿಗೆ.